ಏವಿ ಆತದ ಸರಿ. ಮಗಲಾಗ ಹೆಣ್ಣು ಮೇಳ ಇತ್ತಂದ್ರೆ ನಮ್ಮ ಹುಡುಗರಿಗೆ ತಲೆ ಇದು ಆತದ.
ಇರ್ಲಿ ಇರ್ಲಿ.
ಯಾರೋ ಬೀರಣ್ಣ ತೋರೋ ಕರುಣ ಭಕ್ತಿಲ ಭಜಿಸುವ ಬಂಡರ ಬರ್ಣ. ಬಾರೋ ಬೀರಣ್ಣ ತೋರೋ ಅಂತ ಭಕ್ತಿಲ ಭಜಿಸುವ ಬಂಡರ ಬರ್ಣ.
ಕರುಣ
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸುವ ಬಂಡರ ಭರಣ.
ಏ ಭಾರೋ
ಬೀರಣ್ಣ
ತೋರೋ ಅಂತ ಕರುಣ
ಭಕ್ತಿಲ ಬಸುವ ಬಂಡರ ಭರಣ.
ಏ ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಯಸುವ ಬಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಭಕ್ತಿಲ ಬಯಸುವ ಬಂಡರ ಭರಣ.
ಕರುಣ
ಬಾರೋ ಬೀರಣ್ಣ
ತೋರೋ ಅಂತ ಕರುಣ
ಭಕ್ತಿಲ ಬಸುವ ಬಂಡರ ಭರಣ.
ಏ ಭಾರೋ ಬೀರಣ್ಣ ತೋರೋ
ಅಂತ ಕರುಣ ಭಕ್ತಿಲ ಬಸುವ ಬಂಡರ ಭರಣ.
ತಗದವಾಗಿಯಪ್ಪ ನನ್ನ ಜ್ಞಾನ, ಗುರುವೆ ತೆರೆದು ನಿನ್ನ ಜ್ಞಾನದ ಕಣ್ಣ. ಮಂಗ್ಯ ಮನಸ್ಸಿಗೆ ಹಾಕು ಮುಗುದಾಣ, ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದ್ರ, ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ.
ಬಾರೋ ಬೀರಣ್ಣ
ತೋರೋ ಅಂತ ಕರುಣ
ಭಕ್ತಿಲ ಬಸುವ ಬಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸುವ ಬಂಡರ ಭರಣ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟೀರ ಕೊಡ ಚೋರು. ಏ ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾನು ದಾರು ಆದವ ನೋಡ ಗುಟ್ಕ ಸ್ಟಾರು.
ಬಟ್ಟೆ ಅಂಗಡಿ ಪಾರೋ ಎಟ್ಟಿದೇನ ದಾರು ಇಟ್ಟಾರ ಕೊಡ
ಕೊಡ ಚೋರು. ಬಾರೋ ಬೀರಣ್ಣ ತೋರೋ ಅಂತ ಕರುಣ
ಭಕ್ತಿಲ ಬಸುವ ಬಂಡರ ಭರಣ.
ತಗದವಾಗಿಯಪ್ಪ ನನ್ನ ಜ್ಞಾನ
ಗುರುವೇ ಇರಲಿ ನಿನ್ನ ಜ್ಞಾನದ ಕಣ್ಣ.
ಮಂಗ್ಯ ಮನಸ್ಸಿಗೆ ಹಾಕ ಮುಗುದಾಣ ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದ್ರ ನಿನ್ನ ನಾಮಂದ್ರ ಪಂಚ ಪ್ರಾಣ ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸುವ ಬಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸುವ ಬಂಡರ ಭರಣ.
ತೆರೆದು ಕುಂತಾನೋ ಉಗ್ಗರ ಗಣ್ಣ ಬೇಡಿ ಬಗಸ್ಯಾನೋ ಹುಲಿ ಹಾಲಗಿಣ್ಣ. ತಂದು ಉಣಸ್ಯಾನೋ ಸಿದ್ಧ ಮಾಳಣ್ಣ ನಿನ್ನ ಸಲುವಾಗಿ ಆಗ್ಯನ ಸಣ್ಣ. ಹರ ಮುನಿದಾರ ಹರ ಮುನಿದಾರ ಕಾಯವ ನೀನ ಗುರುವೇ ಇರಲಿಯಪ್ಪ ನಿನ್ನ ಕರಣ. ಹರ ಮುನಿದಾರ ಕಾಯವ ನೀನ ಗುರುವೇ ಇರಲಿಯಪ್ಪ ನಿನ್ನ ಕರಣ.
ಬಾರೋ ಬೀರಣ್ಣ ತೋರೋ ಭಕ್ತಿಲ ಬಸವ ಭಂಡರ ಭರಣ.
ಅಂತ ಕರುಣ
ಬಾರೋ ಬೀರಣ್ಣ ತೋರೋ
ಅಂತ ಕರುಣ
ಭಕ್ತಿಲ ಬಸವ ಭಂಡರ ಭರಣ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟಿರ ಕೊಡ ಚೂರು. ಏ ಆ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾ ದಾರು ಅದಾವ ನೋಡ ಗುಟ್ಕ ಸ್ಟಾರು.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ತೆರೆದು ಕುಂತಾನೋ ಉಗ್ಗರ ಗಣ್ಣ, ಬೇಡಿ ಬಗಸ್ಯಾನೋ ಹುಲಿ ಹಲಗಿಣ್ಣ. ತಂದು ಉಣಸ್ಯಾನೋ ಸಿದ್ಧ ಮಾಳಣ್ಣ, ನಿನ್ನ ಸಲುವಾಗಿ ಆಗ್ಯಾನ ಸಣ್ಣ. ಹರ ಮುನಿದಾರ ಹರ ಮುನಿದಾರ ಕಾಯವ ನೀನ, ಗುರುವೇ ಇರಲಿ ಅಪ್ಪ ನಿನ್ನ ಕರ್ಣ. ಹರ ಮುನಿದಾರ ಕಾಯವ ನೀನ, ಗುರುವೇ ಇರಲಿ ಅಪ್ಪ ನಿನ್ನ ಕರ್ಣ.
ಬಾರೋ ಬೀರಣ್ಣ ತೋರೋ ಭಕ್ತಿಲ ಬಸವ ಭಂಡರ ಭರಣ.
ಅಂತ ಕರುಣ
ಬಾರೋ ಬೀರಣ್ಣ
ತೋರೋ ಅಂತ ಕರುಣ
ಭಕ್ತಿಲ ಬಸವ ಭಂಡರ ಭರಣ.
ಏವಿ ಆತದ ಸರಿ. ಮಗಲಾಗ ಹೆಣ್ಣು ಮೇಳಿತ್ತಂದ್ರೆ ನಮ್ಮ ಹುಡುಗರಿಗೆ ತಲೆದು ಆತದ.
ಇರ್ಲಿ ಇರ್ಲಿ.
ಬಾಗಿ ನಾಡದಾಗ ಇದ್ದ ಬಂಕಣ್ಣ, ಮಾಯವನ ಮ್ಯಾಲ ಬೀರಿ ಕಾಮದ ಕಣ್ಣ. ಎಟ್ಟದೈತಾಗ ಮಾಡಿ ಮರ್ದನ, ಮಾಯವೊಂದು ಉಳಿಸಿದ ಮಾನ. ಚಿಂಚಲಿ ಗ್ರಾಮಕ್ಕ ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋನ, ಮಾಯವನ ಭಾಚಾಲ ಕಲು ಸ್ಥಾಪನ. ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋನ, ಮಾಯವನ ಭಾಚಾಲ ಕಲು ಸ್ಥಾಪನ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಹಾಗೆ ನಾಡದಾಗ ಇದ್ದ ಬಂಕಣ್ಣ, ಮಾಯವನ ಮ್ಯಾಲ ಬೀರಿ ಕಾಮದ.
ಕಣ್ಣ. ಕೆಟ್ಟ ದೈತಾಗ ಮಾಡಿ ಮರ್ದಾನ, ಅಕ್ಕ ಮಾಯ ಒಂದು ಉಳಿಸಿದಿ ಮಾನ. ಚಿಂಚಲಿ ಗ್ರಾಮಕ್ಕ, ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋಣ, ಮಾಯವನ ಭಾಚಾಲ ಕಲಸ್ಥಾಪನ. ಚಿಂಚಲಿ ಗ್ರಾಮಕ್ಕ ಉಳಿಸಿದ ಕೋಣ, ಮಾಯವನ ಬಾಚಾಲ ಕಲಸ್ಥಾಪನ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೀರಣ್ಣ ಭಯ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಮಂಟೂರು ಕಣಿ ಮ್ಯಾಲೆ ಮೆರಿತಿತ್ತು ಕ್ವಾಣ, ಬಿರ್ಸಿಲೆ ಬಂದದಕ್ಕ ಚುಚ್ಚಿದ ಬಾಣ. ಮಿಕ್ಕಿದ ದೈತಂದು ಹೊಡೆದಿದ್ದಿ ಗೋಣ, ಕ್ವಾಣೂರ ಎಂಬುದು ಮಾಡಿ ನಿರ್ಮಾಣ. ಜಗ ಉದ್ಧಾರಕ, ಜಗ ಉದ್ಧಾರಕ ಜನಿಸಿದ ನೀನ, ಉದ್ಧಾರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿನ ಮಗನ. ಜಗ ಉದ್ಧಾರಕ ಜನಿಸಿದ
ನೀನ,
ಸೂರಮ ದೇವಿಯ ಚೊಚ್ಚಿನ ಮಗನ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಮಂಟೂರ್ ಕಣಿ ಮ್ಯಾಲೆ, ಮಂಟೂರ್ ಕಣಿ ಮ್ಯಾಲೆ ಮೆರಿತಿತ್ತು
ಕ್ವಾಣ,
ಬಿರ್ಸಿಲೆ ಬಂದದಕ್ಕ ಚುಚ್ಚಿದಿ ಬಾಣ. ಮಿಕ್ಕಿದ ದೈತಂದು ಹೊಡೆದಿದ್ದಿ ಗೋಣ, ಕ್ವಾಣೂರು ಎಂಬುದು ಮಾಡಿ ನಿರ್ಮಾಣ. ಜಗ ಉದ್ಧಾರಕ, ಜಗ ಉದ್ಧಾರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ. ಜಗ ಉದ್ಧಾರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ
ಭಕ್ತಿಲ ಬಸವ ಭಂಡರ ಭರಣ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟೀರ ಕೊಡ.
ಚೋರ. ಏ ಆ ಬ್ರ್ಯಾಂಡಿ ಬೀರು ಇಷ್ಟಿಲ್ಲ ನಾನು ದಾರು ಅದಾವ ನೋಡ ಗುಟ್ಕ ಸ್ಟಾರ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಪೂರೈತಿ ಪುಣ್ಯದ ಸ್ಥಾನ ಬಾಗೋಡಿ ಸಿದ್ದಲ್ಲಿ ಮಾಡಿ ಸ್ಥಾಪನ. ಕೆಟ್ಟ ಮಂದಿಗೆ ಮೆಟ್ಟ ತುಳಿದಾನ, ಬಾಗಿ ಬಂದವರಿಗೆ ಕೊಟ್ಟ ದರ್ಶನ. ಬಾಗು ಮಾಸ್ತರ ಬಾಗಣ ಮಾಸ್ತರ ಮಾಡ್ಯನ ರಚನ, ಪುಂಡು ಹಾಡಿದರ ಹೇಳ್ದಂಗ ವಚನ. ಬಾಗು ಮಾಸ್ತರ ಮಾಡ್ಯನ ರಚನ, ಪುಂಡು ಹಾಡಿದರ ಹೇಳ್ದಂಗ ವಚನ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಅಫಜಲಪುರ ಐತಿ ಪುಣ್ಯದ ಸ್ಥಾನ, ಬಾಗೋಡಿ ಸಿದ್ದಲ್ಲಿ ಮಾಡಿ ಸ್ಥಾಪನ.
ಹಲೋ.
ಸಭಾ ಪಂಡಿತರಲ್ಲಿ
ಸಭಾ ಪಂಡಿತರಲ್ಲಿ
ಸಹ ವಿನಯದ ಪ್ರಾರ್ಥನೆ.
ಹೌದು.
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳಿದ್ರಲ್ಲ ಹನುಮಣ್ಣ.
ಏನ್ ಹೇಳ್ತಾರಿಪ್ಪ ಮಾತಾ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ.
ಹೌದು.
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಹೇಳಿದ್ರಿಯಪ್ಪ ಹೇಳಿದ್ರು. ಇದೇ ಮಾತು ಯಾಕೆ ಹೇಳ್ತಾರಿ?
ಎಲ್ಲ ಬಲ್ಲವರು ಎಲ್ಲ ಕಡೆ ಇರುವುದಿಲ್ಲ ಅಂತ ಹೇಳ್ಯಾರ ಅವರು.
ಹೌದು.
ಇವತ್ತಿನ ದಿವಸ ನಮ್ಮ ಸರಿಜೋಡಿ ಕಲಾವಂತರು, ಸಾಹಿತ್ಯಗಾರರು, ಸಂಭಾಷಣೆಗಾರರು, ಹಾಡುಗಾರರು.
ಹಾ ಹೌದು, ಹಾಡುಗಾರರು, ಹೌದು.
ನಾ ಹಾಡುಗಾರ ಅಷ್ಟೇ,
ಹಾಡುಗಾರ ಅಷ್ಟೇ ಹೌದು.
ಅಷ್ಟೇ. ಕರೆ ನಾನು ಭಾಳ ಸಲ ನಿಮ್ಗೆ ಟಕ್ಕರ್ ಕೊಟ್ಟೀನಿ.
ಹೌದು.
ಇವತ್ತು ನಮ್ಮ ಹುಡುಗ ನಿಮ್ಗೆ ನಿಮ್ಮ ಸಂಗಡ ಟಕ್ಕರ್ ಕೊಡವದ ಇವತ್ತು.
ಹೌದು ಹೌದು.
ಆ ಏನೇ ಕುಬಿ ಇದ್ರು ಇವತ್ತು ನಮ್ಮ ಹುಡುಗನು ಕೂಡ ಮಾಡ್ಕೊಂಡು ಬಿಡ್ರಿ.
ಕೊಡ್ತಾರೆ. ಹೌದಾ? ಹೌದು.
ಕರೆ ನಾ ನಿಮಗ್ ಬೈದೀನಿ, ನೀವು ನಮಗ್ ಬೈದಿರಿ, ಅದು ಹಳಿದಾಗಿ ಹೋಯ್ತು. ಈಗ ಇದು ಹೊಸದಾಗ್ಬೇಕಾಗ್ಯದ.
ಇನ್ ಹೊಸದು, ಹೌದು ಹೌದು.
ನಮ್ಮ ತಾಲೂಕದಾಗ ಆಗ್ಬೇಕಾಗ್ಯದ ಇದು.
ಹೌದು.
ನಮ್ಮ ತಾಲೂಕದಾಗ ನಮ್ಮ ಹುಡುಗಗ ನಾ ಎಬ್ಬಿಸಿ ಮಾತಾಡ್ಸ್ಲಿಕ್ಕೆ ಹಚ್ಚೀನಿ.
ಹೌದು.
ಓ, ಇಲ್ಲೇ ಓಪನಿಂಗ್ ಆಗ್ಬೇಕದು.
ನೀವು ಬೇಕಾದವ್ರಿಗೆ ಮಾತಾಡಿಸ್ಬೋದು, ಕರೆ ಕುಬಿ ಇತ್ತಂದ್ರೆ ನೀವು ಮಾತಾಡಬಹುದು.
ಹಾ ಹೌದು ಹೌದು.
ಅದಕ್ಕೆ ನಾ ಹಿಂದೆ ಇದ್ದೆ ನಮ್ಮ ಹುಡುಗನಿಂದ ನಾನು.
ಹಾ.
ಮತ್ತು ಕುಬಿ ಇದ್ದಿನ ತಿಳಿ ಏನಾರು ಮಾತಾಡಕ್ ಹೋಗಿರಿ ಮತ್ತ ನಾ ಹಿಂದೆ ಇರ್ತೀನ ಮತ್ತ.
ಹಾ.
ಇರ್ಲಿ.
ಕಾರ್ಯಕ್ರಮ ಹೆಂಗ ಆಗ್ಬೇಕು ನಮ್ಮ ತಾಲೂಕದಾಗ ಅಂತ ಕೇಳಿದ್ರ, ಹೆಂಗ ಆಗ್ಬೇಕು ಹೆಂಗ ಆಗ್ಬಾರ್ದು ಅಂತ ಕೇಳಿದ್ರ, ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವರು.
ಹೆಂಗ್ರಿಪ್ಪ? ಹೆಂಗ್ರಿ? ಏನತ್ರಿ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೇಳ್ತಾರ ಹೇಳ್ತಾರ.
ಮನೆಗೆ ಖಂಡ ಒಯ್ಯುದಾಗುದಿಲ್ಲ, ಒಯ್ಯುದಾಗುದಿಲ್ಲ.
ಚಿಕನ್ ಚಿಕನ್ ಹೌದು.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರತ್ತ ಅವ್ರು.
ಹೌದು.
ಒಬ್ಬ ದಾರದ ಖರ್ಚು ವರಸ್ಕೊಂಡ, ಒಬ್ಬ ಅನ್ನದ ಖರ್ಚು ವರಸ್ಕೊಂಡ, ಒಬ್ಬ ಮರಿ ಖರ್ಚು ವರಸ್ಕೊಂಡ.
ಹೌದು.
ಮರಿ ಖರ್ಚು ವರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲೋ, ಮನ್ಯಾಗೆ ಹಾಲು ಕುಡಿಯ ಮರಿ ಅದ.
ಏನತ್ರಿ? ಸಕ್ಕಿಂದು ಹೌದು.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ನನ್ನ ಹೆಂಡತಿ ಜಾಬದೇಳು, ಮನ್ಯಾನ ಮರಿ ಹೆಂಗ್ ತರ್ಲಿ ಅಂದೇವ.
ಹೆಂಡತಿಗಂತೂ ಕಂಪನಿ. ಹೌದು.
ಹೆಂಡತಿಗಂಜು ಕಂಪನಿ ಅಂತೇಳಿ ನಮಗ್ ಕಡಿ ಮಾಡ್ಬೇಡ, ಅವ್ರು ಹೆಚ್ಚಾತಾರ ಮತ್ತ ಅವ್ರು.
ಹೌದು.
ಅದ್ ಹಂಗೆ ಇರ್ತದ.
ಹಾ.
ಆ ಇಬ್ಬರು ಕೂಡಿ ಅಂದ ಕೂಡ್ಲೇನೆ, ಆ ಅವ ಮರಿ ತರ ಅಂದ ಕೂಡ್ಲೇನೆ ಅವಾಗ ಇಬ್ರು ಕೂಡಿ ಹೇಳ್ತಾರ ಅವ್ರು.
ಹೌದು. ಏನತ್ರಿ?
ಏ ದೋಸ್ತ, ನಾವು ಹೆಂಡ್ರಿಗೆ ಅನ್ಸ್ತೇವ ಕರೆ ನಿನ್ನಟ್ಟೇನ್ ಅನ್ಸಂಗಿಲ್ಲ.
ಓ, ಹೌದು.
ನಿನ್ನಟ್ಟೇನ್ ಅನ್ಸಂಗಿಲ್ಲ.
ಹಾ.
ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು. ಹತ್ತಕ್ಕ.
ಹಾ, ಯಾಕಾಗಲ್ಲ ಅಂದ.
ಹೌದು.
ದಾರು ತಂದ್ರು ನಂದ್ ಕುಡಿ ನಿಂದ ಕುಡಿ ನಂದ್ ಕುಡಿ ನಿಂದ ಕುಡಿ ಅನ್ನೋದಾಗ ಟೈಮ್ 11 ಆಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಹೆಚ್ಚಾಯ್ತು.
ಹೌದು.
ಇಬ್ರು ಕೂಡಿ ಮರಿತಾರ ಅವ್ನಿಗೆ ಬೈತಾರ.
ಏನತ್ರಿ?
ಏ ಮಗನ, ನಮ್ ಪಾಲಿಂದರೆ ಮುಗೀತು, ನಿನ್ನ ಪಾಲಿಂದ ಉಳ್ದಾದ.
ಓ, ಹೌದು.
ಮರಿ ತರದೆವಾಗ, ಕೊಯ್ಯದೆವಾಗ, ಒಣಗಿ ಮಾಡದೆವಾಗ, ಊಟ ಮಾಡದೆವಾಗ, ಮಲ್ಕೊಳ್ಳೋದೆವಾಗ ಅಂದ್ರು.
ಹೌದು ಹೌದು.
ಅವಾಗ ಮರಿ ತರ ಹೇಳ್ತಾನ, ಏ ದೋಸ್ತ್ರ, ವಿಚಾರ ಮಾಡಕ್ ಹೋಗ್ಬೇಡ್ರು.
ಏನತ್ರಿ? ಹೌದು.
ಟೈಮ್ 11 ಆಗ್ಯಾದ.
ಹಾ.
ನನ್ನ ಹೆಂಡತಿ 10ಕ್ಕೆ ಮುಕ್ಕೋತಾಳ.
ಹೌದು.
ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ದೋತ್ರ ಚಾಳದಾಗ ಹೌದು.
ಮುಚ್ಕೊಂಡು ಬಂದ. ಶಿಸ್ತಿನಾಗಿ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು.
ಹಾ.
ಮುಂಜಾನೆ 5ಕ್ಕೆ ಎಚ್ಚರ ಆಯ್ತು.
ನಮಾಜ್ ಆಯ್ತ್ರಿಪ್ಪ.
ಆಯ್ತು.
ಹೌದು.
ಮೂರು ಮಂದಿ ತಮ್ಮ ತಮ್ಮ ಮನಿಗೆ ಬಂದ್ರು.
ಹೌದು.
ಇವ ಮರಿ ಒಯ್ದವನು ಅವ್ರ ಮನಿಗೆ ಬಂದ.
ಹಾ.
ಮನಿಗೆ ಬರತ್ತನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದಳು.
ಬಾಗ್ ಬಾಗಿ
ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು.
ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ರಿ?
ಅಲ್ಲ, ಇದ್ರ ಅವನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ನನ್ನ ಹೆಂಡತಿ ಮುಂದೆ ಯಾಕೆ ಹಾರಾಡಕತ್ತದ ಅಂದವ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿಗೆ ಒಯ್ದು ಬೆಂಕಿ ಹಚ್ಚರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನ್ನಿ ಒಯ್ದಿರಲ್ಲ, ಅದು ಎಲ್ಲಿಟ್ಟಿರ ಅಂದಳ.
ಏನತ್ರಿ? ಹೌದು.
ನಿಷೇಧಾಗ ನಾಯಿ ಕುನಿ ತಿಂದಂಗ ಕಾರ್ಯಕ್ರಮ ಆಗಬಾರ್ದು ಇಲ್ಲಿ.
ಇದು ನಮ್ಮ ತಾಲೂಕದ ರೀ, ನೀವು ವಿಚಾರ ಮಾಡಿ ಹಾಡ್ಕಿ ಮಾಡ್ಬೇಕಾಗ್ಯದ, ಇರ್ಲಿ.
ಹೌದಾ?
ಹಾ,
ನಾವೊಬ್ಬಕ್ಕಿನ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ, ಮತ್ತ ಇನ್ನ ಬಕ್ಯಾಕ ಯವ್ವ, ಬ್ಯಾಡಪ್ಪ ಶಿವ ಶಿವ. ನಾ ಹೆಂಗೆಳಲಿ ನಾ ಹೆಂಗೆಳಲಿ ಮನದನ ನೋವ, ನೋವಿನ ಘಟ್ಟ ಆಗ್ಯಾದ ಕಿವ. ನಾ ಹೆಂಗೆಳಲಿ ಮನದನ ನೋವ, ನೋವಿನ ಘಟ್ಟ ಆಗ್ಯಾದ ಕಿವ.
ಏ ಬಾರೋ ಬೀರಣ್ಣ
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ಅಫಜಲಪುರ ಐತಿ, ಅಫಜಲಪುರ ಐತಿ ಪುಣ್ಯದ ಸ್ಥಾನ, ಬಾಗುಡಿ ಸಿದ್ದಲ್ಲಿ ಮಾಡಿ ಸ್ಥಾಪನ. ಕೆಟ್ಟ ಮಂದಿಗೆ ಮೆಟ್ಟಿ ತುಳಿದಾನ, ಬಾಗಿ ಬಂದವರಿಗೆ ಕೊಟ್ಟ ದರ್ಶನ. ಬಾಗು ಮಾಸ್ತರ, ಬಾಗಣ ಮಾಸ್ತರ ಮಾಡ್ಯನ ರಚನಾ, ಪುಂಡು ಹಾಡಿದರ ಹೇಳ್ದಂಗ ವಚನ. ಬಾಗಣ ಮಾಸ್ತರ ಮಾಡ್ಯನ ರಚನಾ, ಪುಂಡು ಹಾಡಿದರ ಹೇಳ್ದಂಗ ವಚನ.
ಬಾರೋ ವೀರಣ್ಣ ತೋರೋ ಭಕ್ತಿ ಲಭಸು ಭಂಡರ ಭರಣ.
ಅಂತ ಕರುಣಾ ಭಕ್ತಿ.
ಬಾರೋ ವೀರಣ್ಣ ತೋರೋ ಅಂತ ಕರ್ಣ ಭಕ್ತಿ ಲಭಸು ಭಂಡರ ಭರಣ.
ಪ್ರೇಮ ಜೈ ಪಾಕ್ರ ಕರ್ಮ ಕಲೈ ನಕರ ಪೋರಿ ಲವ್ झालय जारा. ಪ್ರೇಮ ಜೈ ಪಾಕ್ರ ಕರ್ಮ ಕಲೈ ನಕರ ಪೋರಿ ಲವ್ झालय जारा.
ಬಾರೋ ವೀರಣ್ಣ ತೋರೋ ಅಂತ ಕರ್ಣ ಭಕ್ತಿ ಲಭಸು ಭಂಡರ ಭರಣ.
ಏ ಭಾರೋ ಬೀರಣ್ಣ ತೋರ ಅಂತ ಕರುಣಾ ಭಕ್ತಿ.
ಭಕ್ತಿ ಲಭಸು ಭಂಡರ ಭರಣ.